ವರಮಹಾಲಕ್ಷ್ಮಿಗೆ ಕಂತೆ ಕಂತೆ ದುಡ್ಡಿಟ್ಟು ಪೂಜಿಸಿದ್ರೆ ಬದುಕು ಬೀದಿಗೆ ಬರುತ್ತಾ? ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ತುಂಬಾ ವಿಶೇಷವಾದದ್ದು. ಆದರೆ ಈ ಹಬ್ಬದಲ್ಲಿ ಒಂದಷ್ಟು ಕ್ರಮ ಅನುಸರಿಸಬೇಕು. ಅದು ಯಾವುದು ಗೊತ್ತಾ? ಶ್ರಾವಣ ಮಾಸ ಬಂತಂದ್ರೆ ಹಿಂದೂಗಳಿಗೆ ಹಬ್ಬಗಳು ಶುರು ಅನ್ಬೋದು. 2025ರಲ್ಲಿ ಅಂದ್ರೆ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬವು ಆಗಸ್ಟ್ 8ರಂದು ಬಂದಿದೆ. ಮಹಿಳೆಯರು ಎಲ್ಲರೂ ಹೊಸ ಸೀರೆ ಉಟ್ಟು ದುಬಾರಿ ಸೀರೆ ತಂದು ದೇವಿಗೆ ಉಡಿಸಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಇನ್ನ ಬೇರೆ ಹೆಣ್ಣು ಮಕ್ಕಳಿಗೆ ಕುಂಕುಮ ಕೂಡ ಕೊಡ್ತಾರೆ. ಆದ್ರೆ ಕೆಲವು ತಪ್ಪುಗಳನ್ನ ಮಾಡಿದ್ರೆ ಬದುಕು ಬೀದಿಗೆ ಬರುತ್ತೆ, ಎಚ್ಚರಿಕೆ. ಹಾಗಾದ್ರೆ ವರಮಹಾಲಕ್ಷ್ಮಿ ಪೂಜೆ ಹೇಗ್ ಮಾಡಬೇಕು, ಯಾವ ಕ್ರಮವನ್ನು ಅನುಸರಿಸಬಾರ್ದು ನೋಡೋಣ ಬನ್ನಿ. ವರಮಹಾಲಕ್ಷ್ಮಿ ವ್ರತ ಈಗ ವ್ರತವಾಗಿಲ್ಲ, ಹಬ್ಬವಾಗಿ ಪರಿಣಮಿಸಿದೆ. ಯಾವುದೇ ಜಾತಿ ಧರ್ಮದವರಾದ್ರೂ ಕೂಡ ಈ ವ್ರತವನ್ನ ಮಾಡಬಹುದು. ಆದ್ರೆ ಮಾಡುವಂಥ ಪೂಜೆಯಲ್ಲಿ ಈ ತಪ್ಪುಗಳನ್ನ ಮಾಡಿದ್ರೆ ವ್ರತದಿಂದ ವರದ ಬದಲು ಬದುಕು ಬೀದಿಗೆ ಬರುತ್ತೆ. ಈ ಹಬ್ಬ ಮಾಡಿದ ಸಾಕಷ್ಟು ಜನರ ಜೀವನ ಸುಧಾರಿಸಿದೆ, ಬೇರೆಯವರ ಎದುರು ತಲೆ ಎತ್ತಿ ನಿಲ್ಲುವ ಹಾಗೆ ಮಾಡಿದೆ. ಯಾವುದು ಮಾಡಬಾರ್ದು ಅಂತ ನೋಡೋದಾದ್ರೆ ವರಮಹಾಲಕ್ಷ್ಮಿ ಹಬ್ಬ ಶೋಕಿಗೆ ಅಲ್ಲ, ಆಡಂಬರ ತೋರ್ಸೋಕಲ್ಲ. ಬಾಡಿಗೆಗೆ ಒಡವೆ ತರಬಾರ್ದು, ಮುಖಗಳನ್ನ ವಿಚಿತ್ರವಾಗಿ ಸಿಂಗರಿಸಬಾರ್ದು, ಕೋಡುಗಳನ್ನ ಕಟ್ಟಿ ಸಿಂಗಾರ ಮಾಡಬಾರ್ದು, ಡಬ್ಬಗಳ ಮೇಲೆ ಡಬ್ಬ ಇಟ್ಟು ಟ್ವಿನ್ ದಾರ ಇಡಬಾರ್ದು. ದೇವಿ ಕೈ ಕೂರಿಸಿಕೊಂಡಿರ್ಬೇಕು, ಕೂತಿರ್ಬೇಕು. ಇಲ್ದಿದ್ರೆ ಮನೆಯಿಂದ ಹೊರಗಡೆ ಹೋಗ್ತಾಳೆ ಅನ್ನೋದು ತಪ್ಪು. ಕಂತೆ ಕಂತೆ ನೋಟು ಇಡೋದು ಸರಿಯಲ್ಲ. ಲಕ್ಷ್ಮಿ ಮುಂದೆ ದುಡ್ಡು ಇಡಿ ಅಂತ ಎಲ್ಲಿಯೂ ಹೇಳಿಲ್ಲ. ಈ ರೀತಿ ಮಾಡಿದ್ರೆ ರಾಹು ದೋಷ ಆಗತ್ತೆ, ದೃಷ್ಟಿ ಆಗತ್ತೆ. ಶ್ರೀಮಂತರು ನೋಟ್ ಇಟ್ರೆ ದೃಷ್ಟಿ ಆಗಲ್ವಾ ಅಂತ ಕೆಲವರಿಗೆ ಡೌಟ್ ಬರಬಹುದು. ಆದ್ರೆ ಅವರ ಬಳಿ ಸಾಲ ಇರುವುದು, ಆಡಂಬರದ ಆಚರಣೆ ಬೇಕಾಗಿಲ್ಲ. ಗೋಧುಳಿ ಸಮಯದಲ್ಲಿ, ಸೂರ್ಯಾಸ್ತಮ ಸಮಯದಲ್ಲಿ ಲಕ್ಷ್ಮೀ ಪೂಜೆ ಮಾಡಬೇಕು. ರಾತ್ರಿ ಪೂರ್ತಿ ಒಬ್ಬಟ್ಟು ತಟ್ಟಿ ಬೆಳಗ್ಗೆ 3 ಗಂಟೆಗೆ ಪೂಜೆ ಮಾಡೋದು ಸರಿಯಲ್ಲ. ವ್ರತ ಮಾಡುವವರು, ದೇಹದಲ್ಲಿ ಶಕ್ತಿ ಇರುವವರು ಬೆಳಗ್ಗಿನಿಂದ ಉಪವಾಸ ಇದ್ದು ಸಂಜೆ ವಿವಿಧ ಖಾದ್ಯ ತಯಾರಿಸಿ ಅದನ್ನ ನೈವೇದ್ಯ ಮಾಡಬೇಕು. ಸಂಜೆ ಪೂಜೆ ಮಾಡಬೇಕು. ಎಷ್ಟೇ ಆಡಂಬರ ಮಾಡಿದ್ರೂ ಕೂಡ ಒಂದು ಕಳಶ ಇಡ್ತೀರಿ. ಹೀಗಾಗಿ ತಾಮ್ರದ ಕೊಡದಲ್ಲಿ ದೇವಿ ಮಾಡಬೇಕು. ಇದರಿಂದ ದೇವಿ ಆಕರ್ಷಿತಳಾಗ್ತಾಳೆ, ಆಹ್ವಾನ ಆಗೋದು. ಅಮ್ಮ ಮಹಾಲಕ್ಷ್ಮೀ ದೇವಿ ಕಮಲವಾಸಿನಿ, ನನ್ನ ಕಷ್ಟಗಳನ್ನ ಪರಿಹಾರ ಮಾಡುವಂತ ಸಾತ್ವಿಕ ಪ್ರಾರ್ಥನೆಯಿಂದ ಅಮ್ಮನವರನ್ನ ನೀವು ಮೆಚ್ಚಿಸಬಹುದು. ಬೆಳ್ಳಿ ಬಂಗಾರದಿಂದ ದೇವಿ ರೆಡಿ ಮಾಡಿದ್ರೆ ಪ್ರಯೋಜನ ಇರುವುದಿಲ್ಲ.